ರಾಹುಲ್ ಗಾಂಧಿಯವರು ಪ್ರತಿಪಾದಿಸ್ತಾ ಇರುವ ಸಾಮಾಜಿಕ ನ್ಯಾಯದ ಪರಿಕಲ್ಪನೆ ಸ್ವತಃ congress ನಲ್ಲೇ ಪಾಲನೆ ಆಗ್ತಿಲ್ವಾ? ಚುನಾವಣೆ ಮೂಲಕ ಅರ್ಹರು ಯುವ congress ನಲ್ಲಿ ಅವಕಾಶ ಪಡಿಬೇಕು ಅನ್ನೋದು ರಾಹುಲ್ ಗಾಂಧಿ ಆಶಯ. ಆದರೆ ಅರ್ಹ ಮತ್ತು ಪ್ರತಿಭಾವಂತ ದಲಿತರು, ಅದರಲ್ಲೂ ಮಹಿಳೆಯರನ್ನ ಪಕ್ಷದ ಆಂತರಿಕ ಚುನಾವಣೆಗೆ ಸ್ಪರ್ಧೆ ಮಾಡೋದಕ್ಕೂ ಬಿಡದೆ ತಿರಸ್ಕಾರ ಮಾಡಲಾಗ್ತಾ ಇದೆಯಾ? ಮೇಲ್ವರ್ಗದವರು ಮತ್ತು ನಾಯಕರ ಮಕ್ಕಳಿಗೆ ಅವಕಾಶ ಕಲ್ಪಿಸೋಕೆ ದಲಿತ ವರ್ಗದ ಅರ್ಹರ ಪಾಲಿನ ಹಕ್ಕು ಮತ್ತು ಅವಕಾಶವನ್ನು ಕಸಿದುಕೊಳ್ಳಲಾಗ್ತಿದ್ಯಾ? ರಾಹುಲ್ ಗಾಂಧಿ ದಿಲ್ಲಿಯಲ್ಲಿ ಯಾವ ಆರೋಪವನ್ನ ಬಿಜೆಪಿ ಮೇಲೆ ಮಾಡ್ತಿದ್ದಾರೋ, ಇಲ್ಲಿ ಹಾಗೇ ಹಿಂದುಳಿದವರನ್ನ, ದಲಿತರನ್ನ ಬದಿಗೆ ಸರಿಸುವ ಕೆಲಸವನ್ನ ಅವರದ್ದೇ ಪಕ್ಷ congress ಮಾಡ್ತಾ ಇದೆಯಾ? karnataka ಯುವ congress ಚುನಾವಣೆಯಲ್ಲಿ ದಲಿತರ ಉಮೇದುವಾರಿಕೆಯನ್ನ ತಿರಸ್ಕರಿಸಲಾಗ್ತಿರುವ ವಿದ್ಯಮಾನದ ಬಗ್ಗೆ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿಯಾಗಿರುವ Kavitha Reddy ಅವರು ರಾಹುಲ್ ಗಾಂಧಿ ಅವರಿಗೆ ನೇರವಾಗಿ ದೂರಿದ್ದಾರೆ. ಯುವ congress ಚುನಾವಣೆಯಲ್ಲಿ ಮೇಲ್ಜಾತಿಯವರು ಮತ್ತು ನಾಯಕರ ಮಕ್ಕಳು ಹಾಗೂ ಹಣಬಲದ್ದೇ ಆಟ ಕಾಣಿಸ್ತಿದೆ ಅಂತ ಅವರು ಎಕ್ಸ್ನಲ್ಲಿ ರಾಹುಲ್ ಅವರಿಗೆ ನೇರವಾಗಿ ಟ್ಯಾಗ್ ಮಾಡಿ ಪೋಸ್ಟ್ ಹಾಕಿದ್ದಾರೆ. ಯುವ congress ಚುನಾವಣೆಯಲ್ಲಿ ದಲಿತ ಯುವಕರಿಗೆ, ಅದರಲ್ಲೂ ಮಹಿಳೆಯರಿಗೆ ಅರ್ಹತೆ ಆಧಾರದ ಮೇಲೆ ಅವಕಾಶ ಕೊಡದೆ ಹೋದರೆ ತಪ್ಪು ಸಂದೇಶ ಹೋಗಲಿದೆ ಅಂತ ಅವರು ಬರೆದಿದ್ದಾರೆ. ಯುವ congress ಚುನಾವಣೆಗೆ ದಲಿತರ ಉಮೇದುವಾರಿಕೆಯನ್ನು ತಿರಸ್ಕರಿಸಲಾಗಿರುವ ಬಗ್ಗೆ ದಾಖಲೆಯನ್ನೂ ಅವರು ತಮ್ಮ ಪೋಸ್ಟ್ ಜೊತೆಗೆ ಲಗತ್ತಿಸಿದ್ದಾರೆ. ಮೇಲ್ವರ್ಗದ ಅಭ್ಯರ್ಥಿಗಳ ಗೆಲುವು ಸುಲಭವಾಗೋಕೆ ಕ್ಷುಲ್ಲಕ ಆಧಾರದ ಮೇಲೆ ಸುಶಿಕ್ಷಿತ ನಿರ್ಭೀತ ಎಸ್ಸಿ ಮಹಿಳೆ ಭವ್ಯಾ ಸಿಂಗ್ ಅವರ ಉಮೇದುವಾರಿಕೆಯನ್ನ ತಿರಸ್ಕಾರ ಮಾಡಲಾಗಿದೆಯಾ ಅಂತ Kavitha Reddy ಪ್ರಶ್ನಿಸಿದ್ದಾರೆ. ಅರ್ಹತೆ ಇರುವ ಎಸ್ಸಿ ಮಹಿಳೆಯೊಬ್ಬರು karnataka ದಲ್ಲಿ ಯುವ congress ಅಧ್ಯಕ್ಷರಾಗುವುದು ಸಾಧ್ಯವಿಲ್ವಾ ಅನ್ನೋದು ಅವರ ಪ್ರಶ್ನೆಯಾಗಿದೆ. ಪ್ರತಿಭಾವಂತ ಯುವಕರು congress ವ್ಯವಸ್ಥೆಯೊಳಕ್ಕೆ ಬರೋಕೆ ಸದ್ಯದ ಸನ್ನಿವೇಶ ಅವಕಾಶ ಕೊಡ್ತಿಲ್ಲ ಅಂತ Kavitha Reddy ಹೇಳ್ಕೊಂಡಿದ್ದಾರೆ. ಭವ್ಯ ಸಿಂಗ್ ಬಂಜಾರ ಸಮುದಾಯದವರು. ಯುವ congress ನಲ್ಲಿ ಉದಯೋನ್ಮುಖ ನಾಯಕಿಯಾಗಿ ಅವರು ಗಮನ ಸೆಳೆದವರು. ಆಂತರಿಕ ಮೌಲ್ಯಮಾಪನದಲ್ಲೂ ಆಕೆ ಟಾಪ್ ಪರ್ಫಾರ್ಮರ್ ಅಂತ ಹೆಸರು ಪಡೆದವರು. ಆದರೆ ಈಗ ಆಕೆಯ ನಾಮಪತ್ರವನ್ನೇ ಕ್ಷುಲ್ಲಕ ಕಾರಣ ನೀಡಿ ತಿರಸ್ಕರಿಸಲಾಗಿದೆ. ಹೇಗೆ karnataka ಯುವ congress ಚುನಾವಣೆ ಮೇಲ್ಜಾತಿಯವರು ಮತ್ತು ಹಣ ಬಲವುಳ್ಳವರ ಕಸರತ್ತಾಗಿ ಬದಲಾಗ್ತಿದೆ ಅನ್ನೋದನ್ನ ಅವರು ಎತ್ತಿ ಹೇಳಿದ್ದಾರೆ. ಕೆಪಿಸಿಸಿಯೊಳಗೆ ಹೇಗೆ ಒಂದು ಪ್ರಬಲ ಸಮುದಾಯದ್ದೇ ಪಾರುಪತ್ಯ ಕಾಣಿಸ್ತಿದೆ ಅನ್ನೋದಕ್ಕೆ ಕೆಲವರು ಈಗ ಕೆಪಿಸಿಸಿಯ ಪ್ರಮುಖ ಹುದ್ದೆಗಳಲ್ಲಿರೋರ ಪಟ್ಟಿಯನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಟ್ಟಿದ್ದಾರೆ. ಕೆಪಿಸಿಸಿ ಅಧ್ಯಕ್ಷರು ಒಕ್ಕಲಿಗ, ಒಬ್ಬರು ಕಾರ್ಯಾಧ್ಯಕ್ಷರು ಒಕ್ಕಲಿಗ, ಯುವ congress ಕಾರ್ಯಾಧ್ಯಕ್ಷ ಒಕ್ಕಲಿಗ, ಮಹಿಳಾ congress ಅಧ್ಯಕ್ಷೆ ಒಕ್ಕಲಿಗ ರೆಡ್ಡಿ, ಪದವೀಧರ ಸೆಲ್ ಅಧ್ಯಕ್ಷ ಒಕ್ಕಲಿಗ, ಸಂಶೋಧನಾ ಸೆಲ್ ಅಧ್ಯಕ್ಷ ಒಕ್ಕಲಿಗ, ಕಾರ್ಮಿಕ ಸೆಲ್ ಅಧ್ಯಕ್ಷ ಒಕ್ಕಲಿಗ, ಸೇವಾದಳದ ಅಧ್ಯಕ್ಷ ಒಕ್ಕಲಿಗ, ಹನ್ನೆರಡು ಮಂದಿ ವಕ್ತಾರರು ಒಕ್ಕಲಿಗರು, ಆರು ಎಂಪಿ ಅಭ್ಯರ್ಥಿಗಳಾಗಿದ್ದವರು ಒಕ್ಕಲಿಗರು, ಬೆಂಗಳೂರು ಜಿಲ್ಲೆಯ ಹದಿಮೂರು ಎಂಎಲ್ಎ ಅಭ್ಯರ್ಥಿಗಳು ಒಕ್ಕಲಿಗರು, ಇಪ್ಪತ್ತಕ್ಕೂ ಹೆಚ್ಚು ಕೆಪಿಸಿಸಿ ಪದಾಧಿಕಾರಿಗಳು ಒಕ್ಕಲಿಗರು. ಮತ್ತು ಈಗ ರಾಜ್ಯ ಯುವ congress ಚುನಾವಣೆಯಲ್ಲಿ ಗೆಲ್ಲಲು ಒಕ್ಕಲಿಗ ಅಭ್ಯರ್ಥಿಗಳು ಮಾತ್ರ ಕಣದಲ್ಲಿ ಇರುವಂತೆ ನೋಡಿಕೊಳ್ಳಲಾಗಿದೆ ಅಂತ Kavitha Reddy ದೂರಿದ್ದಾರೆ. ಜಾತಿ ಸಮತೋಲನ, ಸಾಮಾಜಿಕ ನ್ಯಾಯದ ಪಾಲನೆಯಾಗದ ಹೊರತು ಜಾತಿಯನ್ನ ಮೀರಿ ಪಕ್ಷದ ಕಾರ್ಯಕರ್ತರು ಅವಕಾಶ ಪಡೆಯುವುದು ಸಾಧ್ಯವಿಲ್ಲದಂತಾಗಿದೆ.
ಪಕ್ಷದ ಕಾರ್ಯಕರ್ತರ ಅವಕಾಶ ಕಸಿದುಕೊಳ್ಳಲಾಗಿದೆ ಅನ್ನೋದು Kavitha Reddy ಅವರ ಆಕ್ಷೇಪ. ಹೊಸ ಪ್ರತಿಭಾವಂತರನ್ನ ಗುರುತಿಸೋದು ಮತ್ತು ಪಕ್ಷದ ಬೇರುಗಳನ್ನ ಬಲಪಡಿಸೋದು ರಾಹುಲ್ ಗಾಂಧಿಯವರ ಪರಿಕಲ್ಪನೆಯಾಗಿದೆ. ಆದರೆ ವಿಶೇಷ ವರ್ಗದವರು ಮತ್ತು ಮೇಲ್ವರ್ಗದವರಿಗೆ ಮಾತ್ರ ಅವಕಾಶವಾಗುವ ರೀತಿಯಲ್ಲಿ ವ್ಯವಸ್ಥೆಯ ದುರ್ಬಳಕೆಯಾಗ್ತಿದೆ ಅಂತ Kavitha Reddy ತಕರಾರೆತ್ತಿದ್ದಾರೆ. ಇತ್ತೀಚೆಗೆ ಕೆಪಿಸಿಸಿ ಮಹಿಳಾ ಘಟಕದ ಅಧ್ಯಕ್ಷರನ್ನಾಗಿ ಮಾಜಿ ಶಾಸಕಿ ಹಾಗೂ ಸಚಿವ ರಾಮಲಿಂಗಾರೆಡ್ಡಿ ಪುತ್ರಿ ಸೌಮ್ಯ ರೆಡ್ಡಿ ಅವರನ್ನ ನೇಮಕ ಮಾಡಿದಾಗಲೂ Kavitha Reddy ಬಹಿರಂಗವಾಗಿಯೇ ಅಸಮಾಧಾನ ಹೊರಹಾಕಿದ್ರು. ಸಚಿವರ ಪುತ್ರಿಯನ್ನ ರಾಜ್ಯ ಮಹಿಳಾ congress ಅಧ್ಯಕ್ಷೆಯಾಗಿ ನೇಮಕ ಮಾಡಿರೋದ್ರಿಂದ ಪಕ್ಷಕ್ಕಾಗಿ ದುಡಿತಿರೋರಿಗೆ ಮತ್ತು ಅರ್ಹತೆ ಇರೋರಿಗೆ ಅನ್ಯಾಯವಾಗಿದೆ ಅಂತ ಅವರು ಹೇಳಿದ್ರು. ಕಳೆದ ಎರಡು ವರ್ಷಗಳಿಂದ ಈ ಸ್ಥಾನದ ಆಕಾಂಕ್ಷಿಗಳಾಗಿದ್ದ ಪಕ್ಷದ ಹಲವು ನಾಯಕಿಯರಿಗೆ ತೀವ್ರ ಅನ್ಯಾಯವಾಗಿದೆ ಅಂತ ಸ್ವತಃ ಆಕಾಂಕ್ಷಿಯಾಗಿದ್ದ Kavitha Reddy ಬೇಸರ ವ್ಯಕ್ತಪಡಿಸಿದ್ರು. ಸ್ವಂತ ಅರ್ಹತೆ, ಕಠಿಣ ಪರಿಶ್ರಮ, ಸಾಮರ್ಥ್ಯದಿಂದಾಗಿಯೇ ನಾಯಕಿಯರಾಗಿರೋರನ್ನ ಪಕ್ಷದಲ್ಲಿ ನಿರಂತರವಾಗಿ ನಿರ್ಲಕ್ಷ್ಯ ಮಾಡಲಾಗ್ತಿದೆ ಮತ್ತು ಅವರ ನಾಯಕತ್ವವನ್ನ ಜಾತಿ ಕಾರಣಗಳಿಂದ ಮೊಟಕುಗೊಳಿಸಲಾಗ್ತಿದೆ. ಸಾಮಾಜಿಕ ನ್ಯಾಯ ಮತ್ತು ಲಿಂಗ ನ್ಯಾಯ ಕೇವಲ ಭಾಷಣದ ವಿಷಯವಾದರೆ ಸಾಲದು, ಅದನ್ನ ಕಾರ್ಯಗತಗೊಳಿಸಬೇಕು ಅಂತ ಅವರು ಟೀಕಿಸಿದ್ದಾರೆ.